ಐತರೇಯ ಉಪನಿಷತ್ತಿನಲ್ಲಿ ಅದು ಪವಮಾನ ಅಂತಂದ್ರೆ ನೀರಾಜನ, ನೀರಾಜನ ಅಂದ್ರೆ ಆರತಿ ಬೆಳಗೋದು. ಆರತಿ ಬೆಳಗೋದು ಯಾಕೆ ಅಂತಂದ್ರೆ ಗರ್ಭದ ಒಳಗಡೆ ಇರುವ ದೇವರು, ದೇವರಿರೋದು ಗುಟ್ಟಿನಲ್ಲೇ. ಹೀಗಾಗಿ ಯಾವ ಗರ್ಭಗೃಹದಲ್ಲಿಯೂ ಕೂಡ ಗರ್ಭ ಅಂದ್ರೆ ಗುಟ್ಟು, ಗುಟ್ಟಿನ ಒಳಗಡೆ ಇರುವಂತಹ ದೇವರನ್ನ ನಾವು ದೀಪದ ಮೂಲಕ ನೋಡೋದು, ಅಡಿಯಿಂದ ಮುಡಿಯವರೆಗೆ ಹೀಗೆ ನೋಡೋದು, ಮತ್ತೆ ಹೀಗೆ ದೇವರ ಅಡಿಗಳನ್ನು ನೋಡುತ್ತಾ ಕ್ರಮೇಣ ಮೇಲ್ಗಡೆ ತೆಗೆಯುವಂತಹ ಬೆಳಕು. ಆ ಬೆಳಕು ಅಂತನ್ನೋದು ನಮ್ಮ ವಿದ್ಯೆಯ ಅನುಸಂಧಾನದ ಸಂಕೇತ. ಅದನ್ನು ನಾವು ಕಣ್ಣಿಗೆ ಒತ್ತಿಕೊಳ್ಳೋದು, ಅದರಂತೆ ನಮಗೆ ಕಾಣಲಿ ಅಂತ ಅಷ್ಟೇ. ಇದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಏನೂ ಇಲ್ಲ, ಅವೆಲ್ಲ ಸೂಡೋ ಸೈನ್ಸ್ ಅದು. ಇದು ಭಾವ. ಅದು ನಮಗೆ ದೇವರನ್ನ ಕಾಣಿಸುವ ಬೆಳಕು ಬೇಕು. ದೇವರನ್ನ ಕಾಣಿಸುವ ಬೆಳಕು ಅದು ನಮ್ಮ ಒಳಗನ್ನ ತೋರಿಸಬೇಕು. ನಮ್ಮ ಕಣ್ಣಿಗೆ ಆ ದೇವರ ಬೆಳಕನ್ನು ನೋಡುವಂತಹ ಶಕ್ತಿ ಬರಬೇಕು. ಆ ದೇವರಿಗೆ ತೋರಿದ ಬೆಳಕು ನಮ್ಮ ಕಣ್ಣಾಗಬೇಕು ಅಂತ ಅದು ಇರುವಂಥದ್ದು. ಅದನ್ನ ಮಧ್ವಾಚಾರ್ಯರು ಕೂಡ ಅನುವ್ಯಾಖ್ಯಾನದಲ್ಲಿ ನಿರೂಪಣೆ ಮಾಡಿದ್ದಾರೆ. ಪ್ರತ್ಯಕ್ಷವಚ್ಚ ಪ್ರಾಮಾಣ್ಯಂ ಸ್ವತಯೇವ ಆಗಮಸ್ಯ ಹಿ. ದೇವರ ಅನುಗ್ರಹದಿಂದ ನಮ್ಮ ಪ್ರತ್ಯಕ್ಷ ಆಗಮವನ್ನ ಕಾಣುವಂತೆ ಆಗಬೇಕು, ವೇದವನ್ನ ಕಾಣುವಂತೆ ಆಗಬೇಕು. ಅದಕ್ಕೆ ಇರುವಂತಹ ಒಂದು ಉಪಾಯ ಮುಖ್ಯ ಪ್ರಾಣನನ್ನ ಮೊರೆ ಹೊಕ್ಕೋದು. ಮುಖ್ಯ ಪ್ರಾಣ ಯಾವ ರೀತಿ ದೇವರನ್ನು ನೇರವಾಗಿ ನೋಡ್ತಾನೋ, ಮುಖ್ಯ ಪ್ರಾಣ ಹೇಗೆ ತ್ಯಕ್ತವೇದನಾಗಿದ್ದಾನೋ, ವೇದ ಬೇಡ ಮುಖ್ಯ ಪ್ರಾಣನಿಗೆ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ವೇದ ಬೇಡ. ನಮಗೆ ಜಗದಾಚೆಗಿನ ಸಂಗತಿಯನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ವೇದ ಬೇಕು. ಹಾಗೆ ಮುಖ್ಯ ಪ್ರಾಣನಿಗೆ ಜಗದಾಚೆಯ ಸಂಗತಿ ಸ್ಪಷ್ಟ. ಅದನ್ನ ಆಚಾರ್ಯರು ಕೂಡ ಹೇಳಿಕೊಂಡದ್ದನ್ನು ಪಂಡಿತಾಚಾರ್ಯರು ದಾಖಲಿಸ್ತಾರೆ. ಸನವಾವರಣಾಂಡದರ್ಶಿನೋ ಗೃಹ ಬುದ್ಧ್ಯಾ ಮಮ ನಿಷ್ಕುತೂಹಲಂ ಇತಿ ಚಿಂತಯತಾ ಮಹಾಧಿಯಾ ಪದವೀಂ ಬಾಹ್ಯಗತಾಮತೀಯುಷಾ. ಪಂಚಭೂತಗಳು, ಮೂರು ಗುಣಗಳು, ಮಹತ್ತತ್ವ, ಅಹಂಕಾರ ತತ್ವ, ಈ 9 ಆವರಣಗಳಿಂದ ಕೂಡಿದ ಬ್ರಹ್ಮಾಂಡ ನನಗೆ ಮನೆಯ ಹಾಗೆ. ಈ ಜಗತ್ತಿನ ಬಗ್ಗೆ ನನಗೆ ಕುತೂಹಲ ಇಲ್ಲ. ಯಾಕೆ? ನಮ್ಮ ಮನೆಯ ಬಗ್ಗೆ ನಮಗೆ ಯಾವತ್ತಾದ್ರೂ ಕುತೂಹಲ ಇರುತ್ತಾ? ಓ, ಪ್ರತಿ ದಿವಸ ಮೂಡತ್ತಾ? ಒಮ್ಮೆ ನೋಡಿದೆವು ಆಯ್ತು, ಕಟ್ಟಿಸುವಾಗ ಹೀಗಿರಬೇಕು ಅಂತ ಕಂಡೆವು ಆಯ್ತು. ಆದರೆ ಮನೆಯನ್ನು ಪ್ರತಿ ಸರ್ತಿ ನೋಡುವಾಗ ಓಹ್, ಏನ್ ಅದ್ಭುತವಾದ ಟೀಪಾಯಿ, ಏನ್ ಅದ್ಭುತವಾದ ಮೇಜು ಅಂತ ಯಾರಿಗೂ ಆಶ್ಚರ್ಯ ಆಗುವಲ್ಲ. ಮೊದಲನೇ ಬಾರಿ ನೋಡುವವರಿಗೆ ಬಂದವರಿಗೆ ಆಶ್ಚರ್ಯ ಆಗಬಹುದು, ಆಮೇಲೆ ಅದು ಯೂಸ್ ಟು it ಆಗ್ತದೆ ಅಲ್ವಾ? ಹಾಗೆ ಜಗತ್ತು ಅಂತಂದ್ರೆ ನನಗೆ ಅಷ್ಟು ಹತ್ತಿರ. ಜಗತ್ತಿನ ಬಗ್ಗೆ ನನಗೆ ಕುತೂಹಲ ಇಲ್ಲ, ಆದರೆ ದೇವರ ಬಗೆಗೆ ಕುತೂಹಲವಿದೆ, ಅದು ಈಗಂತೂ ತಣಿಯುವುದಿಲ್ಲ ಅಂತಾರೆ. ಅದರಿಂದ ಮಧ್ವಾಚಾರ್ಯರು ತ್ಯಕ್ತ ವೇದರು. ನಾವು ವೇದವನ್ನು ಅಟ್ಲೀಸ್ಟ್ ಕಾಣಬೇಕಲ್ಲ, ಈ ಲೆವೆಲಲ್ಲಿ ವೇದ ಹೇಳಿದ ಅರ್ಥ ನಮಗೆ ಆಗಬೇಕು. ಅದಕ್ಕಾಗಿ ಪವಮಾನ ಸೂಕ್ತವನ್ನು ಪಾರಾಯಣ ಮಾಡಿ ಅಂತಾರೆ. ಪವಮಾನ ಅನ್ನೋದು ದೇವರ ನೀರಾಜನ, ಅಡಿಯಿಂದ ಮುಡಿಯವರೆಗೆ ಎತ್ತಿದ ಮಾತಿನ ಆರತಿ. ಅದನ್ನ ಪ್ರತಿ ದಿವಸ ಮಾಡ್ತಾ ಇರಿ ಇಂದ್ರು ಆ ಪವಮಾನ ಸೂಕ್ತವನ್ನ.